ನ ಕಶ್ಚಿತ್ ನಾಪನಯನೇ ಪುಮಾನ್ ಅನ್ಯತ್ರ ಭಾರ್ಗವಾತ್ ಶೇಷ ಸಂಪ್ರತಿಪತ್ತಿಸ್ತು ಬುದ್ಧಿಮತ್ಸ್ವೇವ ತಿಷ್ಠತಿ. ಆಯ್ತಪ್ಪ, ಈಗೆಲ್ಲ ಆಗ ಹೋಗಿದೆ ಅಂತ ಕೈ ಬಿಡಬೇಕಾದ ಅಗತ್ಯ ಇಲ್ಲ. ಶುಕ್ರಾಚಾರ್ಯರು ಅಂತ ಭೃಗು ಮಹರ್ಷಿಗಳ ಪರಂಪರೆಯಲ್ಲಿ ಬಂದವ ಆ ವ್ಯಕ್ತಿ ಇಂಥ ಸಂದರ್ಭದಲ್ಲೆಲ್ಲ ನೀತಿಯ ಶಾಸ್ತ್ರವನ್ನು ಬಹಳ ಚೆನ್ನಾಗಿ ಹೇಳ್ತಾನೆ. ಇನ್ನೇನು ಶೇಷ ಸಂಪ್ರತಿಷ್ಠಿತ, ಶೇಷ ಅಂದ್ರೆ ಸ್ವಲ್ಪನೇ, ಶೇಷ ಸಂಪ್ರತಿಪತ್ತಿಸ್ತು, ಸ್ವಲ್ಪವೇ ಈಗ ತಪ್ಪಿಸಿಕೊಳ್ಳಿಕ್ಕೆ ದಾರಿ ಇರುದು, ಆಯ್ತು ಅದನ್ನೇ ಬಳಸ್ಕೋ. ಇಲ್ಲಿ ತನಕ ಆಗಿದ್ದನ್ನೆಲ್ಲ ಪಾಂಡವರು ಮರಿಲಿಕ್ಕೆ ತಯಾರಿರ್ತಾರೆ. ಅಷ್ಟೇ ಭಾವವನ್ನು ಇಲ್ಲಿ ಇಷ್ಟು. ಈಗ ದುಷ್ಟರಾದ್ರೆ ಏನ್ ಮಾಡ್ತಾರೆ ಅಂದ್ರೆ, ಅವತ್ತು ಅರಗಿನ ಮನೆಯಲ್ಲಿ ನೀವು ಮಾಡಿದ ಅನ್ಯಾಯವನ್ನು ಮರಿಬೋದಾ? ನಾವು ವಿಷ ಕೊಟ್ಟದನ್ನು ಮರಿಬೋದಾ? ಸಭೆಯಲ್ಲಿ ಅಪಮಾನ ಮಾಡಿದ್ ಮರಿಬೋದಾ? ಕಾಡಲ್ಲಿ 12 ವರ್ಷ ಬರೀ ಗೆಡ್ಡೆಗಡಸು ತಿನ್ಕೊಂಡು ನಮ್ಮ ನಿಜವಾದ ಸಂಪತ್ತನ್ನ ಕೈ ಚೆಲ್ಲಿ ಬದುಕಿದ್ದೆ, ಅದನ್ನು ಮರಿಬೋದಾ? ಅದೂ ಕೂಡ ಒಂದು ವರ್ಷ ಎಂತಹ ಕಠಿಣವಾದ ಸ್ಥಿತಿಯಲ್ಲಿ ವೇಷ ಮರೆತುಕೊಂಡು ನಾವು ನಮ್ಮ ಧರ್ಮವನ್ನು ಪಾಲಿಸಲಿಕ್ಕಾಗದೆ ಏನೇನೋ ಧರ್ಮಗಳನ್ನು ಆಚರಿಸಿಕೊಂಡು ನಮ್ಮ ನಿತ್ಯ ಧರ್ಮವನ್ನು ಬಿಡ್ಲಿಕ್ಕೆ ಕಾರಣನಾದ ನಿನ್ನ ಈ ಪ್ರವೃತ್ತಿಯನ್ನು ಮರಿಬೋದಾ ಅಂತ ಕೇಳಬಹುದು. ಪಾಂಡವರು ಕೇಳಲ್ಲ. ಶೇಷ ಅವರಲ್ಲಿ ಏನು ಎಷ್ಟು ಈಗ ಅವಕಾಶ ಉಳಿದಿದೆ ಅಷ್ಟರಲ್ಲೂ ಅವರು ತೃಪ್ತಿ ಪಡ್ಲಿಕ್ಕೆ ಸಿದ್ಧರಿದ್ದಾರೆ. ಆಗ್ಲೂ ನೀನು ಅವರಲ್ಲಿ ಬಗ್ಗುವುದಿಲ್ಲ, ಅವರ ಪ್ರೀತಿಯನ್ನು ಸಂಪಾದಿಸಲಿಕ್ಕೆ ತಯಾರಿಲ್ಲ ಅಂದ್ರೆ ನಿನ್ನನ್ನು ಯಾರು ಉದ್ಧಾರ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಅನ್ನುವ ಹಾಗೆ ಹೇಳ್ತಾನೆ. ದುರ್ಯೋಧನೇನ ಯದ್ಯೇತತ್ ಪಾಪಂ ತೇಷು ಪುರಾಕೃತಂ. ದುರ್ಯೋಧನ ಈ ಹಿಂದೆ ಅವರಿಗೆ ತುಂಬಾ ತೊಂದರೆ ಕೊಟ್ಟಿದ್ದಾನೆ. ತ್ವಯಾ ತ್ವತ್ಕುಲ ವೃದ್ಧೇನ ಪ್ರತ್ಯಾನೇ ಎಂದರೇಶ್ವರ, ಅವನ ನೀನ್ ಹಿಂದೆ ಕೇಳ್ಕೊಂಬ, ಈಗ ಆಗಿದ್ದೆಷ್ಟು ಆಗಿದೆ, ತುಂಬಾ ಅವಮಾನ ಮಾಡಿದ್ದಾನೆ, ತುಂಬಾ ಅನರ್ಥಗಳನ್ನ ಅವರಿಗೋಸ್ಕರ ಚಿಂತಿಸಿದ್ದಾನೆ. ಈಗ ಅವನನ್ನು ಹಿಂದೆ ಸರಿಸು. ಈಗ ಅವನು ಬೊಬ್ಬೆ ಹಾಡ್ತಾ ಇದ್ದಾನೆ, ಅವರು ಕಾಲವನ್ನು ಇನ್ನೂ ಸರಿಯಾಗಿ ಪಾಲಿಸಿಲ್ಲ, ಆದ್ರಿಂದ ಅವರು ಮತ್ತೆ ಕಾಡಿಗೆ ಹೋಗ್ಲೇಬೇಕು, ಇಲ್ಲ ಅಂದ್ರೆ ನಾನು ಒಂದು ಮೊಳದಷ್ಟು ಸೂಜಿ ಮೊಳದಷ್ಟು ಕೂಡ ಜಾಗವನ್ನು ಬಿಟ್ಟುಕೊಡಲ್ಲ, ಅವರು ಕಾಡಿಗೆ ಹೋಗ್ಬೇಕಾದದ್ದೇ ಸಿದ್ಧ, ನನಗೆ ನಿಯಮದ ಪ್ರಕಾರ ಅವ್ರು ಕಾಡಿಗೆ ಹೋಗ್ಬೇಕಾಗಿದೆ ಅಂತ ಅನಿಸಿದೆ, ಇವರೆಲ್ಲ ಸೇರ್ಕೊಂಡು ಏನೋ ಅದು ಕಾಲ ಮುಗಿದಿದೆ ಹಾಗೆ ಹೀಗೆ ಅಂತೆಲ್ಲ ಹೇಳ್ತಿದ್ದಾರೆ ಅಂತ ನಿನ್ನೆದುರುಗಡೆ ನಾಟಕ ಆಡ್ತಾ ಇದ್ದಾನೆ. ಅವನಿಗೆ ಗೊತ್ತು ಲೋಕದ ನಿಯಮ ಯಾವ ಕ್ರಮದಲ್ಲಿ ನಡೆಯುತ್ತೆ ಅನ್ನೋದು ಗೊತ್ತು. ಸಾಲಕ್ಕಾಗುವಾಗ ಯಾವ ರೀತಿ, ಯಜ್ಞಯಾಗಾದಿಗಳಿಗಾಗುವಾಗ ಕಾಲ ಯಾವ ರೀತಿ, ಲೋಕದ ಸಾಮಾನ್ಯ ವ್ಯವಹಾರ ಆಗುವಾಗ ಯಾವ ಕಾಲ ರೀತಿ, ಇದೆಲ್ಲವೂ ಗೊತ್ತಿದೆ. ಬೇಕು ಅಂತ ಹಠ ಮಾಡಿ ಅಲ್ಲಿಂದ ಇಲ್ಲಿ ಮಿಕ್ಸ್ ಮಾಡ್ತಿದ್ದಾನೆ. ಪಕ್ಷ ಮಾಸಾದ ಅಬ್ದಫ ಶಶಿ, ಶಶಿಯ ಕಾಲವನ್ನಿಟ್ಟುಕೊಂಡು ಕೂಡ ವರ್ಷದ ವ್ಯವಸ್ಥೆಯನ್ನು ಚಾಂದ್ರಮಾನವನ್ನ ಗಮನಿಸುವುದು. ಅವರು ಕಾಲ ಕಳೆದಿದ್ದಾರೆ, 12 ವರ್ಷವನ್ನ 13ನೇ ವರ್ಷವನ್ನ ಅನಾಯಾಸವಾಗಿ ಕಳೆದಿದ್ದಾರೆ.
ಆದರೂ ನಿನ್ನ ದುರ್ಯೋಧನ ಈ ತಪ್ಪುಗಳನ್ನು ಮಾಡಿಯೂ ಮತ್ತೆ ಅದೇ ತಪ್ಪನ್ನು ಮುಂದುವರಿಸ್ತಾ ಇದ್ದಾನೆ. ತಾನ್ ತ್ವಂ ಪದೇ ಪ್ರತಿಷ್ಠಾಪ್ಯ ಲೋಕೇ ವಿಗತ ಕಲ್ಮಶ. ಅದರಿಂದಾಗಿ ಅವನನ್ನ ಒಂದು ಸರಿಯಾದ ಸ್ಥಾನದಲ್ಲಿ ನಿಲ್ಲಿಸಿ ಪಾಪಗಳನ್ನು ಕಳೆದುಕೊಳ್ಳುವುದಕ್ಕೆ ಅವಕಾಶ ಇದೆ. ಆದ್ರಿಂದಾಗಿ ಭವಿಷ್ಯತಿ ನರಶ್ರೇಷ್ಠ ಪೂಜನೀಯೋ ಮನೀಷಿಣಃ. ಈ ನಿರ್ಧಾರದಲ್ಲಿ ಪಾಂಡವರನ್ನ ಹತ್ತಿರ ಕರೆಸಿಕೊಂಡು ನೀನು ಗೌರವಿಸಿದ್ರೆ ಇಡೀ ಲೋಕ ನಿನ್ನನ್ನು ಗೌರವಿಸುತ್ತೆ. ದುರ್ಯೋಧನನನ್ನು ಹಿಂದಕ್ಕೆ ಸರಿಸಿ ಪಾಂಡವರನ್ನು ಮುಂದಕ್ಕಿರಿಸಿ ಅವರನ್ನು ಗೌರವಿಸಿದ್ರೆ ಲೋಕ ಇಡೀ ನಿನ್ನನ್ನು ಮೆಚ್ಚುತ್ತೆ, ಲೋಕ ಇಡೀ ನಿನ್ನನ್ನು ಗೌರವಿಸುತ್ತೆ. ಸುವ್ಯಾಹೃತಾನಿ ಧೀರಾಣಾಂ ಫಲತಃ ಪರಿಚಿಂತ್ಯಯ ಅಧ್ಯವಸ್ಯತಿ ಕಾರ್ಯೇಷು ಚಿರಂ ಯಶಸಿ ತಿಷ್ಠಸಿ. ಒಳ್ಳೆ ರೀತಿಯಾದ ವ್ಯವಹಾರವನ್ನು ಧೀರರು ಏನು ಮಾಡ್ತಾರೋ ಫಲತಃ ಪರಿಚಿಂತ್ಯಸ, ಫಲಿಸುವ ಹೊತ್ತಿಗೆ ಅದು ಯಾವ ರೀತಿ ಒಳ್ಳೆಯದನ್ನೇ ಲೋಕಕ್ಕೆ ಅನುಗ್ರಹ ಮಾಡುತ್ತೋ ಆ ರೀತಿಯಲ್ಲಿ ಯಾರು ಕಾರ್ಯೇಶು ಅಧ್ಯವಸ್ಯತಿ, ಅಧ್ಯವಸಾನ ಅಂದ್ರೆ ಅದರಲ್ಲಿ ತೊಡಗುವುದು, ಯಾರು ಅಂತಹ ಕಾರ್ಯದಲ್ಲಿ ತೊಡಗಿಸ್ತಾನೋ ಚಿರಂ ಯಶಸ್ಸಿ ತಿಷ್ಠತಿ, ಅವನು ಬಹಳ ಕಾಲ ಬಾಳ್ತಾನೆ. ಯಶಸ್ಸು ಅವನ ಕೀರ್ತಿ ಜಗತ್ತಿನ ಎಲ್ಲ ಮೂಲೆಗೂ ಹಬ್ಬತ್ತೆ. ಅಸಮ್ಯಗುಪಂತಿ ಜ್ಞಾನಂ ಸುಕುಶಲೈರಪಿ ಉಪಲಭ್ಯಂ ಚಾವಿದಿತಂ ವಿದಿತಂ ಚಾನನುತಿಷ್ಠಿತಂ. ಅನುನುಷ್ಠಿತಂ ವಿದಿತಂಚ ಅವಿದಿತಂ ಉಪಲಭ್ಯಂ ಜ್ಞಾನಂ ಸುಕುಶಲೈರಪಿ. ಎಂಥ ತಿಳಿದವನಾದರೂ ಕೂಡ ಎಡವಟ್ಟು ಅಂತನ್ನೋದು ಮಾಡಿದ ಮೇಲೆ ಅವನು ನಾನು ತುಂಬ ತಿಳಿದವನು, ಆದರೂ ಒಂದು ಎಡವಟ್ಟಾಗಿದೆ, ಅದರಿಂದ ನನ್ನನ್ನು ಅದು ಬಿಟ್ಬಿಡಬೇಕು ಆಗುದಿಲ್ಲ. ತಿಳಿದವನಾದರೂ ಕೂಡ ಗೊತ್ತಿದ್ರೂ ಕೂಡ ಅನನುಷ್ಠಾನದಿಂದ ಯಾವ ಲಾಭವೂ ಇಲ್ಲ. ನನಗೆ ಗೊತ್ತುಂಟು ಬಿಸಿ ಸುಟ್ಟರೆ ಅಪ್ಪ ಬರುತ್ತೆ ಅಂತ, ಆದರೆ ನಾನು ತಿಳಿದವನಲ್ವಾ, ಬಿಸಿ ಸುಟ್ಟರೆ ಬಿಸಿಯ ಅಪ್ಪ ಬರುತ್ತೆ ಅಂತ ಗೊತ್ತಿದ್ದಲ್ಲ, ಆದ್ರಿಂದ ನಾನು ಮುಟ್ಟಿದೆ, ಆಗುದಿಲ್ಲ ಅಂತ ಅನ್ಕೊಂಡು. ನಿಂಗೆ ಗೊತ್ತಿರೋದು ಮುಖ್ಯ ಅಲ್ಲ, ಅದು ಪರಿಣಾಮ ಬೀರುತ್ತೆ ಏನು ಅಂತ, ಅದರ ಕ್ರಿಯೆ ಏನಿದೆ ಅಂತ ಅದು ತೋರಿಸೇ ತೋರಿಸುತ್ತೆ. ಅದಾಗಿ ನಾನು ತಿಳಿದಿದ್ದೇನೆ ಬೆಂಕಿ ಬಿಸಿ ಇದ್ರೂ ಕೂಡ ಅದು ಹಾನಿಕಾರಕ ಅಂತ ಗೊತ್ತಿದ್ರು ಕೂಡ ನಾನು ಮುಟ್ತೇನೆ ಅನ್ನೋದು ಮೂರ್ಖತನ. ಸುಕುಶಲೈರಪಿ, ಎಷ್ಟು ಕಾರ್ಯವನ್ನ ಸರಿಯಾಗಿ ತಿಳಿದವನಾದ್ರೂ ಕೂಡ ಸಮ್ಯಕ್ ಉಪಯುಕ್ತಂ, ಸರಿಯಾಗಿ ಉಪಯೋಗಿಸ್ಲಿಲ್ಲ ಅಂದ್ರೆ, ಅಸಮ್ಯಕ್ ಅಂದ್ರೆ ಸರಿಯಾದ ದಾರಿಯಲ್ಲಿ ಅದನ್ನು ಬಳಸಲಿಲ್ಲ ಅಂದ್ರೆ ಅದು ತಿಳಿದೂ ತಿಳಿಯದ ಹಾಗೆ, ಹತ್ರ ಇದ್ದೂ ಸಿಗದ ಹಾಗೆ, ಮಾಡಿಯೂ ಮಾಡದ ಹಾಗೆ ಆ ಪರಿಸ್ಥಿತಿ ಅಂತ ಅನ್ನೋದು. ಪಾಪೋದಯ ಫಲಂ ವಿದ್ವಾನ್ ಯೋ ನಾರಭತಿ ವರ್ಧತೆ. ಪಾಪೋದಯ ಫಲಂ ವಿದ್ವಾನ್ ನಾರಭತಿ ವರ್ಧತೆ, ಯೋ ನಾರಭತಿ ವರ್ಧತೆ. ಯಾರು ತಿಳಿದವನು ಯಾವತ್ತೂ ಕೂಡ ಪಾಪವೇ ಇದರಿಂದ ಉದಯವಾಗುತ್ತೆ, ಇದರಿಂದ ದೋಷವೇ ಹುಟ್ಟತ್ತೆ ಅಂತ ತಿಳಿದವನು ಅದನ್ನು ಮಾಡದೇ ಇದ್ರೆ ಅವನು ಬದುಕ್ತಾನೆ, ಬೆಳೀತಾನೆ. ಆದರೆ ಯೋ ಆರಭತಿ ಸಹ ನಶ್ಯತಿ, ಯೋ ನಾರಭತಿ ಸಹ ವರ್ಧತೆ. ಯಾರು ಅಂತ ಪಾಪೋದಯವಾದ ಫಲಗಳನ್ನು ಆರಂಭಿಸುವುದಿಲ್ಲವೋ, ಅದರ ಪ್ರವೃತ್ತಿಗೆ ಮತ್ತೆ ಈಗ ಹೊಸತಾಗಿ ನೀರು ಹಾಕಿ ಬೆಳೆಸುವುದಕ್ಕೆ ಪ್ರಯತ್ನ ಪಡುವುದಿಲ್ವೋ ಅವನು ಅದರ ಕೆಟ್ಟ ಫಲವನ್ನು ಅನುಭವಿಸುವುದಿಲ್ಲ ಅಂತ ಇಷ್ಟು ಆ ಅಭಿಪ್ರಾಯವನ್ನು ಹೇಳಿದ್ರು. ಮುಂದೆ ಮತ್ತಷ್ಟು ಕೆಲವು ಮಾತುಗಳನ್ನು ಹೇಳ್ತಾನೆ. ದುಷ್ಟನ ಪರಿಸ್ಥಿತಿ ಅಂತ ಅನ್ನೋದು ಯಾವತ್ತಿಗೂ ಕೂಡ ಅದು ಮತ್ತೆ ಮತ್ತೆ ಅವನನ್ನು ಜಾರುವಂತೆ ಮಾಡುತ್ತೆ ಹೊರತು ಅವನನ್ನು ಬೆಳೆಯುವುದಕ್ಕೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತ. ಇದಾಗಿ ಅಧ್ಯಾಯ ಮುಗಿದ ಮೇಲೆ ಇನ್ನೊಂದು ಅದೇ ರಾಜ್ಯ ಕೊಡು ಅಂತ ಹೇಳಲಿಕ್ಕೆ ಬೇಕಾದ ಮಾತು ಬರುತ್ತೆ ಒಂದು ಅಧ್ಯಾಯ. ಅದಾದ್ಮೇಲೆ ಸನತ್ಸುಜಾತರು ಅವರು ಬರ್ತಾರೆ. ವಿದುರ ಕೆಲವೆಲ್ಲ ಹೇಳಿ ಮುಗಿಸಿ, ಇನ್ನೂ ನಿಂಗೆ ಕೆಲವು ಹೇಳಬೇಕಂದ್ರೆ ನನಗೆ ಸಾಕಾಯ್ತಪ್ಪ ನಿಂಗೆ ಹೇಳಿ ಹೇಳಿ, ಇನ್ಯಾವುದೋ ಶಂಕದಿಂದ ಒಂದಿಷ್ಟು ತರಬೇಕು ಅಂತ ಹೇಳಿ ಸನತ್ಸುಜಾತರನ್ನ ಕರೆಸ್ಕೊಂಡ್ಬರ್ತಾನೆ. ಅವರ ಉಪದೇಶದ ವೈದಿಕವಾದ ಚಿಂತನೆಗಳ ಉಪದೇಶ ಅಲ್ಲಿ ಸಿಗತ್ತೆ. ಮತ್ತೆ ಅದನ್ನು ಮುಂದಿನ ತರಗತಿಯಲ್ಲಿ ನಾವು ಸೇರಿದಾಗ ನೋಡೋಣ ಅಂತ ಹೇಳ್ತಾ, ಕಾಯೇನ ವಾಚ ಮನಸೇಂದ್ರಿಯೈರ್ವಾ ಬುದ್ಧ್ಯಾತ್ಮನಾ ವಾ ಅನುಕೃತ ಸ್ವಭಾವ ಕರೋಮಿ ಯದ್ಯತ್ ಸಕಲಂ ಪರಸ್ಮೈ ನಾರಾಯಣಾಯೇತಿ ಸಮರ್ಪಯಾಮಿ. ಶ್ರೀಕೃಷ್ಣಾರ್ಪಣಮಸ್ತು. ಕರೆಕ್ಟ್ ನಮಗೆ ಪಾಠಕ್ಕೆ ಏನಾದರೂ ಒಂದು ಉಪದ್ರವ.